ನಾನು ಉಷಾ ಭಟ್. ಇವತ್ತು ದರ್ಬೆಯನ್ನು ಕೊಯ್ಯುವಂಥ ಕಾರ್ಯಕ್ರಮ ನಡೆಯುತ್ತಿದೆ. ನಾನು ಇದನ್ನು ಪ್ರಪ್ರಥಮ ಬಾರಿಗೆ ನೋಡಿದ್ದೇನೆ. ಮನಸ್ಸಿಗೆ ಎಷ್ಟು ಖುಷಿ ಕೊಡುತ್ತದೆ ಅಂದರೆ, ಎಷ್ಟೋ ಸತಿ ನಾನು ದರ್ಬೆಯನ್ನು ಹೋಮಗಳಿಗೆ, ಪೂಜೆಗಳಿಗೆ ದುಡ್ಡು ಕೊಟ್ಟು ತಂದಿದ್ದೇನೆ. ಆದರೆ ಈ ಸದಾಶಿವ ದೇವಸ್ಥಾನಕ್ಕೆ ಮಾಡುವಂಥ ಈ ಅಭಿಯಾನ ತುಂಬ ತೃಪ್ತಿ ತಂದಿದೆ, ಮನಸ್ಸಿಗೆ ಸಂತೋಷ ತಂದಿದೆ. ನಾವು ತುಂಬ ಜನ ಒಟ್ಟಿಗೆ ಮಾಡುವಂಥದ್ದು ಇನ್ನೊಂದು ಇದರ ವಿಶೇಷತೆ. ಮತ್ತೊಂದೇನೆಂದರೆ, ಅಂಗಡಿಯಲ್ಲಿ ಎಲ್ಲಿಂದ ಬರ್ತದೋ ಅದು ಹೇಗೋ ಅಂತ ಗೊತ್ತಿಲ್ಲ, ನಮ್ಮವರೇ ಆದ ಕೊಚ್ಚಿಯವರ ಮನೆಯಿಂದ, ಅಣ್ಣನವರ ಮನೆಯಿಂದ ನಾವು ಇದನ್ನು ಸಂಪಾದಿಸುತ್ತಿದ್ದೇವೆ. ಇದು ನಮ್ಮ ಶಿವಾರ್ಪಣ ಅಭಿಯಾನದ ಒಂದು ಭಾಗ. ಬನ್ನಿ, ನೀವೆಲ್ಲರೂ ಸೇರಿ, ಇನ್ನೂ ಹಲವಾರು ಅಭಿಯಾನಗಳಿವೆ. ಸದಾಶಿವನ ಕೃಪೆಗೆ ಪಾತ್ರರಾಗಿ. ಎಲ್ಲರಿಗೂ ವಂದನೆಗಳು.
ಬನ್ನಿ ಬನ್ನಿ. ಮನೆಯವರು ಒಂದು ಒಂದು ಮುಷ್ಟಿ ದರ್ಬೆಯನ್ನು ಕತ್ತರಿಸಿ ತೆಗೆದು ನಮ್ಮ ಬ್ರಹ್ಮಕಲಶದ ಸಮಿತಿ ಅಧ್ಯಕ್ಷರಿಗೆ ಹಸ್ತಾಂತರಿಸ್ತಾರೆ ಸಾಂಕೇತಿಕವಾಗಿ. ಅವರು ತಗೊಂಡು ಮತ್ತೆ ಅದನ್ನು ಮನೆಗೆ ತಗೊಂಡೋಗಿ ಅದು ಸಂಸ್ಕರಣೆ ಹೇಗೆ ಅಂತ ಮಾಡೋದು. ಹಾಗೆ ಒಂದು ಮುಷ್ಟಿ ಬೇಕಿದ್ರೆ ನೀವು ಕೊಯ್ದು ಕೊಡಿ ಅವರಿಗೆ. ಹಿಂಗೆ ಹಿಂಗೆ ನಿಮ್ಮ ಇಲ್ಲೇ ಇಲ್ಲೇ ನಿಮ್ಮ ಚಂದ್ರಣ್ಣ ಅಲ್ಲಿ ನಿಮ್ಮ ಗೋಪಾಲಣ್ಣ ಇಲ್ಲಿ ಬನ್ನಿ. ಮನೆ
ಬೇಗ ಬರ್ತದೆ, ಬೇಗ.
ಶುರು ಮಾಡಿ, ಶುರು ಮಾಡಿ.
ಪಳ್ಳತ್ತಡ್ಕ ಹವ್ಯಕ ವಲಯದ Yethadka ಚೈತ್ರ ಹಾಗೂ ಒಳಕುಂಜ ಘಟಕದ ಕಾರ್ಯಕರ್ತರೀಗ Yethadka ಸದಾಶಿವ ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ಸಂದರ್ಭದಲ್ಲಿ ಬಳಕೆಗಾಗಿ ದರ್ಬೆಯ ಕೊಯ್ಲನ್ನು ಮಾಡ್ತಾ ಇದ್ದಾರೆ. ಕೊಯ್ಲಿಗೆ ಹರಿತವಾದಂತಹ ಚೂರಿ ಬೇಕು. ಸಾಧಾರಣ ಗದ್ದೆ ಬೇಸಾಯದಲ್ಲಿ ಬಳಸುವ ಕತ್ತಿಯನ್ನು ಬಳಸ್ತಾರೆ.
ನಾವು ಶಿವಾರ್ಪಣದ ಒಂದು ವಿಶೇಷ ಸಂದರ್ಭಕ್ಕಾಗಿ ಸೇರಿದ್ದೇವೆ. ದೇವಸ್ಥಾನಕ್ಕೆ ಬಹುದೊಡ್ಡ ಪ್ರಮಾಣದ ದರ್ಬೆಯ ಹಗ್ಗ ಮಾಡಿ ಸುತ್ತು ಕಟ್ಟಲಿಕ್ಕೆ ಬೇಕು ಮತ್ತು ಉಳಿದ ಧಾರ್ಮಿಕ ವಿಧಿವಿಧಾನಗಳಿಗೆ ಬೇಕು. ಹಾಗಾಗಿ ಇವತ್ತು ಇಲ್ಲಿ ಕೊಚ್ಚಿ ಗೋಪಾಲಕೃಷ್ಣ ಭಟ್ರ ಮನೆಗೆ ನಾವಿಲ್ಲಿ ಬಂದಿದ್ದೇವೆ, ಅವರ ತೋಟದಲ್ಲಿದ್ದೇವೆ. ಇಲ್ಲಿ ಅವರು ತುಂಬ ವರ್ಷದಿಂದ ತುಂಬ ಸಮೃದ್ಧವಾಗಿ ದರ್ಬೆಯನ್ನು ಬೆಳೀತಾ ಇದ್ದಾರೆ. ಹಾಗಾಗಿ ಅವರ ಮನೆಯವರು ಮಗ ನಮಗೆ ಒಂದು ಸಣ್ಣ ವಿವರ ಕೊಡಬೇಕು, ಇದನ್ನು ಹೇಗೆ ಕತ್ತರಿಸಬೇಕು, ಯಾವ ಥರ ನಾವು ಸಂಸ್ಕಾರ ಮಾಡಬೇಕು, ಒಂದು ಸಣ್ಣ ಮೂಲ ಮಾಹಿತಿಯನ್ನು ಕೊಡಬೇಕಾಗಿ ಕೇಳ್ತೇವೆ.
ನಾವು ಬುಡದಿಂದಲೇ ಒಂದು ಅರ್ಧ ಇಂಚು ಬಿಟ್ಟು ನಾವು ಕತ್ತರಿಸಿ ಇಂದು ಸಂಜೆಯ ಒಳಗೆ ಅದನ್ನು ಒಣಗುವ ಹಾಗೆ ತಕೊಂಡು ಹೋಗಿ ನಾವು ಒಣಗಿಸಬೇಕು. ಮತ್ತೊಂದು 4-5 ದಿನ ಅದನ್ನು ವಾಪಸ್ ಬಿಸಿಲಲ್ಲಿ ಹಾಕಿ ಒಣಗಿಸಬೇಕು. ಒಂದೇ ದಿನದಲ್ಲಿ ಒಣಗುವುದಿಲ್ಲ. ಇವತ್ತು ಕೊಯ್ದಂತಹ ದರ್ಬೆ ಇವತ್ತು ಸಂಜೆ ಒಳಗೆ ಅದು ಒಂದು ಮಟ್ಟದಲ್ಲಿ ಒಣಗಿ ಬಿಟ್ಟರೆ ಮತ್ತೆ ಅದಕ್ಕೆ ಅಳಿಯಿಲ್ಲ. ಆ ದರ್ಬೆ ಎಷ್ಟು 100 ವರ್ಷ ಆದರೂ ಅದಕ್ಕೆ ಅಳಿಯಿಲ್ಲ. ಅದು ಪಚ್ಚೆ ಒಳ್ಳೆಯ ಶುದ್ಧವಾಗಿ ಇರ್ತದೆ. ಅರಿಶಿನ ಕಲರ್ ಬರಬಾರದು, ಹಳದಿ ಕಲರಿಗೆ ಬಂದರೆ ಅದು ಹಾಳಾಗ್ತದೆ. ಹಾಗಾದ ಕಾರಣ ಇವತ್ತು ಕೊಯ್ದ ದರ್ಬೆಯನ್ನು ನಾವು ಇವತ್ತು ಸಂಜೆ ಒಳಗೆ ಒಂದು ಮಟ್ಟದಲ್ಲಿ ಒಣಗಿಸಿ ಮತ್ತೆ ಅದನ್ನು ನಾವು ಬೇಕಾದಂತೆ ಅದನ್ನು ಶುದ್ಧ ಮಾಡಿ.
ಈಗ ಇಲ್ಲಿ ನಾವು ಬೇರೆ ಬೇರೆ ಎತ್ತರದ ದರ್ಬೆಗಳನ್ನು ನೋಡ್ತಾ ಇದ್ದೇವೆ. ತುಂಬ ಬೆಳವಣಿಗೆ ಆದದ್ದಿದೆ. ಸ್ವಲ್ಪ ಸಣ್ಣ ನಾವು ನಿಂತ ಜಾಗದಲ್ಲೇ ಇದೆ ಅಲ್ಲ ದರ್ಬೆ. ಸೊ ಇದರ ಬಗ್ಗೆ ನಿಮ್ಮ ಮಾಹಿತಿ ಸ್ವಲ್ಪ ಬೇಕಿತ್ತು.
ಇದು ನಾವು ಮೊನ್ನೆ ನಮ್ಮ ಇದಕ್ಕೆ ನಾವು ಕೆರೆಸಿ ಇಟ್ಟಂತಹ ದರ್ಬೆ ಚಿಗುರಿ ಬಂದಿರುವುದು. ಆಚೆದು ದೊಡ್ಡದಿರೋದು ಅದು ಕೆರೆಸಬೇಕಷ್ಟೇ, ಕೆರೆಸಬೇಕಾದಂತಹ ದರ್ಬೆಗಳು.
ಹ್ಞೂ ಸಾಧಾರಣ ಎಷ್ಟು ಸಮಯಕ್ಕೊಮ್ಮೆ ಇದನ್ನು ಈಗ ಅದಕ್ಕೊಂದು ಬೆಳವಣಿಗೆ ಅಂತ ಇದೆ ಅಲ್ಲ,
ಇದನ್ನು ವರ್ಷದಲ್ಲಿ 2 ಸಲ ಅದನ್ನು ದರ್ಬೆ ತೆಗಿಲಿಕ್ಕೆ ಆಗ್ತದೆ.
ಆಗ್ತದೆ. ಹ್ಞೂ
ಅದು ಯಾವಾಗ ಅಂತ ಹೇಳಿದರೆ ಫಸ್ಟ್ ಮೇ ತಿಂಗಳಿನಲ್ಲಿ ನಾವು ಇದನ್ನು ಇಡೀ ಕಂಪ್ಲೀಟ್ ಕೊಯ್ದು ಹೆರಸಿ ಬಿಟ್ಟರೆ ಮತ್ತೆ ಮಳೆ ಬಂದ ಕೂಡಲೇ ವಾಪಸ್ ಚಿಗುರಿ ಬರ್ತದೆ. ಚಿಗುರಿ ಬಂದರೆ ಮತ್ತೆ ಅದನ್ನು ನಾವು ಕೊಯ್ಬೇಕಾದ್ದು, ಮತ್ತೆ ಅದನ್ನು ಮುಟ್ಟಬಾರದು. ಮತ್ತೆ ಮುಟ್ಟಬೇಕಾದ ಅದಕ್ಕೆ ಅಮೆ ಉಂಟು ಅಂತ ಹೇಳಿ ಹೇಳ್ತಾರೆ, ನಮಗೆ ಗೊತ್ತಿಲ್ಲ ಅದರ ಬಗ್ಗೆ, ಪುರೋಹಿತರುಗಳು ಹೇಳ್ಬೇಕು. ನಮಗೆ ನಮ್ಮ ಹಿಂದಿನವರು ಹೇಳಿದ್ದೇ ನಮಗೆ ಗೊತ್ತಿರೋದು.
ಸೊ ಇದಕ್ಕೆ ನೀತಿ ನಿಯಮಗಳು ಉಂಟು.
ಹಾಗಿರುವಾಗ ನೀತಿ ನಿಯಮಗಳುಂಟು.
ಹ್ಞೂ
ಅದನ್ನು ಮತ್ತೆ ದರ್ಭಾಹರಣಂ ಅಂತ ಹೇಳಿ ಒಂದು ಪಂಚಾಂಗದಲ್ಲಿ ಉಂಟು. ಆ ದಿನ ಮಾತ್ರ ಅದನ್ನು ನಾವು ಕೊಯ್ಲಿಕ್ಕೆ ಶುರು ಮಾಡಬೇಕು. ಬಾಕಿದ್ದ ದಿನ ಅದನ್ನು ಕೊಯ್ಬಾರದು, ಬಾಕಿದ್ದ ದಿನ ಮುಟ್ಟಲಬಾರದು, ಹಾಗೆ ಉಂಟು. ಮತ್ತೆ ಅದನ್ನು ಕೊಯ್ಬೇಕಿದ್ರೆ ದರ್ಭಾಹರಣಂ ದಿನ ಕೊಯ್ದ ಮೇಲೆ ಮತ್ತೆ ಕೊಯ್ಯುವಂಥದ್ದು ಯಾವಾಗ ಅಂತ ಹೇಳಿದರೆ, ಮತ್ತೆ ನಮಗೆ ಕೊಯ್ಬೇಕಿದ್ರೆ ವಾರದಲ್ಲಿ 4 ದಿನ ಕೊಯ್ಬೋದಷ್ಟೇ. ಆದಿತ್ಯವಾರ, ಸೋಮವಾರ, ಗುರುವಾರ, ಶುಕ್ರವಾರ, ಈ 4 ದಿನಗಳಲ್ಲಿ ಮಾತ್ರ ಕೊಯ್ಬೋದಷ್ಟೇ, ಬಾಕಿ ದಿನ ಕೊಯ್ಬಾರದು. ಹಾಗೆ ಅದರ ನಮಗೆ ಪುರೋಹಿತರುಗಳು ನಮಗೆ ಹೇಳಿಕೊಟ್ಟಂತ, ಆ ತಂದೆ ಅಜ್ಜ ಎಲ್ಲ ಹೇಳಿಕೊಟ್ಟದ್ದು ಹಾಗೆ ನಮಗೆ.
ಹ್ಞೂ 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 ಇದು
ಹಾಗೆ ಈ ದರ್ಬೆಗೆ ಹೆಸರು ವಸಿಷ್ಠ ಅಂತೇಳಿ ಹೇಳ್ತಾರೆ, ನಮಗೆ ಹೇಳಿಕೊಟ್ಟದ್ದು ಹಾಗೆ ವಸಿಷ್ಠ ಅಂತೇಳಿ. ಇದರ ವಿಶೇಷ ಏನು ಅಂತ ಹೇಳಿದರೆ, ದರ್ಬೆ ಕೆರೆಸಿ ಅರ್ಧ ಗಂಟೆ ಒಳಗೆ ಅದು ಜನಿವಾರದಾಗೆ ರೌಂಡ್ ಬರ್ತದೆ,
ಹ್ಞೂ ಕೊಳವೆ ಶೇಪ್ ಬರ್ತದೆ.
ಕೊಳವೆ ಶೇಪ್ ಬರ್ತದೆ.
ಸೊ ಅದು ಬಾಳ್ತನ ಜಾಸ್ತಿ ಉಂಟು, ಹಾಗೆ ಬಾಳ್ವಿಕೆ ಜಾಸ್ತಿ,
ಅದಕ್ಕೆ ಬಾಳತನ ಜಾಸ್ತಿ ಅಂತ. ಇದು ಯಾವುದೇ ಕಾರ್ಯಕ್ರಮಕ್ಕೆ ನಮಗೆ ಶುದ್ಧವಾಗಿ ಅದನ್ನು ಒಳ್ಳೆ ಸ್ಮೂತ್ ಆಗಿರ್ತದೆ.
ಬೇರೆ ಬೇರೆ ತಳಿಗಳಿಗಿಂತ ಹೆಚ್ಚು
ಬೇರೆ ತಳಿಗಳಿಗಿಂತ ಒಳ್ಳೆಯದಾಗಿ ಇದನ್ನು ಕೆಲಸ ಮಾಡೋದಕ್ಕೆ ಪುರೋಹಿತರುಗಳಿಗೆ ನಮಗೆ ಪೂಜಾ ವಿಧಿಗಳಿಗೆ ಇದನ್ನು ಉಪಯೋಗ ಮಾಡುವುದಕ್ಕೆ ಒಳ್ಳೆ ಸ್ಮೂತ್ ಆಗಿ ಇದು ಅವರು ಹೇಳಿದಂತೆ ಇದು ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಅದರ ಇದು ಕಾರ್ಯಕ್ರಮಗಳಿಗೆ ಅವರಿಗೆ ಉಪಯೋಗ ಮಾಡಲಿಕ್ಕೆ ಬೇಕಾದಂಥ ರೀತಿಯಲ್ಲಿ ಅದು ಬರ್ತದೆ, ಕೈಗೆ ಬರ್ತದೆ ಅಂತೇಳಿ ಅಷ್ಟೇ ಇದರ ವಿಶೇಷ. ಇದು ಸ್ಮೂತ್ ಆಗಿರುವಂತಹ ದರ್ಬೆ. ಬಾಕಿ ಎಲ್ಲ ದರ್ಬೆಗಳು ಸ್ವಲ್ಪ ಹಾರ್ಡು ಮಾತ್ರ ಅಲ್ಲ, ಹೈಟು ಜಾಸ್ತಿ. ಇದು ಹೆಚ್ಚು ಬಂದರೆ 2.5 ಫೀಟು ಹೈಟೇ ಬರ್ಬೋದು ಅಷ್ಟೇ, ಅದಕ್ಕಿಂತ ಹೆಚ್ಚು ಬರಲಿಕ್ಕಿಲ್ಲ. ಈಗ ಇದು ನೋಡಿ ಇಷ್ಟೇ, 2.5 ಅಥವಾ 3 ಫೀಟ್, ಹೆಚ್ಚೆಂದರೆ 2.5 ಅಥವಾ 3, 3ಕ್ಕಿಂತ ಮೇಲೆ ಇದು ಹೈಟ್ ಬರುವುದಿಲ್ಲ. ಬಾಕಿ ದರ್ಬೆಗಳೆಲ್ಲ 5 ಫೀಟು 6 ಫೀಟು ಹೈಟ್ ಬರ್ತದೆ, ಇದು ಬರುವುದಿಲ್ಲ. ಇದರ ವಿಶೇಷತೆ ಅದೊಂದು.
ದರ್ಬೆ ಕೊಯ್ದಾದ ಮೇಲೆ ನೆಲದಲ್ಲಿ ಇಡುವ ಪದ್ಧತಿ ಇಲ್ಲ, ನೆಲದಿಂದ ಮೇಲೆ ಇಡಬೇಕು ಅಂತ ಹೇಳುವಂಥ ಒಂದು ಸಂಪ್ರದಾಯ ಇದೆ.
ಇಂದೊಂದು ಒಳ್ಳೆಯ ಒಂದು ಶಿವ ಅರ್ಪಣದ ಚಾಲನೆ ಬಂತು. ದೇವಸ್ಥಾನಕ್ಕೆ ಅಗತ್ಯ ಇರುವ ದರ್ಬೆಯನ್ನು ಹೆರೆಯುವುದರ ಮುಖಾಂತರ ನಾವೀಗ ದರ್ಬೆಯ ಒಂದು ದೊಡ್ಡ ಕಟ್ಟವನ್ನು ಇಲ್ಲಿ ತಂದಿಟ್ಟಿದ್ದೇವೆ. ಆದರೆ ನಮಗೆಲ್ಲ ದರ್ಬೆಯ ಬಗ್ಗೆ ಮಾಹಿತಿ, ಮಹತ್ವ ಅಲ್ಲಲ್ಲಿ ಒಂದಷ್ಟು ಕೇಳಿದ್ದು ಗೊತ್ತು. ಆದರೆ ಅದರ ನಿಖರವಾದ ಮಾಹಿತಿಗಳನ್ನು ಆ ದರ್ಬೆಯ ವಿಷಯದಲ್ಲಿ ಹಲವು ವರ್ಷಗಳಿಂದ ಕೆಲಸ ಮಾಡ್ತಾ ಇರುವಂತಹ ಪಣಿಯಾಲ ಗೋವಿಂದ ಭಟ್ರು ಒಂದಷ್ಟು ವಿಷಯಗಳನ್ನು ಅದರ ಬಗ್ಗೆ ಹೇಳಬೇಕು ಅಂತ ಕೇಳ್ತಾ ಇದ್ದಾರೆ. ದರ್ಬೆಯ ಮಹತ್ವ ಏನು, ಅದನ್ನು ಹೇಗೆ ನಾವು ಸಂಸ್ಕಾರ ಮಾಡಬೇಕು ಇತ್ಯಾದಿ ಒಂದು ಮೂಲ ವಿಷಯ.
ಅವರು ಹೇಳಿದರು ವಿಷಯದಲ್ಲಿ ಮತ್ತೆ ಕೊಯ್ಯುವ ಸಮಯ ಅಂದ್ರೆ ಇಂಥ ಕಾರ್ಯಕ್ರಮಕ್ಕೆ ಹೋಗುವ ದಿನ ಗಳಿಗೆಲ್ಲ ನೋಡಬೇಕು, ಕೊಯ್ಯುವಂಥದ್ದು ಇರ್ಬೋದು, ಅದನ್ನೇ ಗೊತ್ತಿಲ್ಲ. ಮತ್ತು ಸಾಮಾನ್ಯವಾಗಿ ದರ್ಬೆ ಕೊಯ್ಯುವ ದಿವಸ ಅಂದರೆ ತೀರ್ಥ ಅಮಾವಾಸ್ಯೆ ದಿವಸ. ಅದು ಬೆಳಗ್ಗೆ ಸೂರ್ಯೋದಯ ನಂತರ ಮಧ್ಯಾಹ್ನಕ್ಕೆ ಮೊದಲು ಕೊಯ್ತಾರೆ ಹೆಚ್ಚಾಗಿ. ಮತ್ತೆ ಇನ್ನು ಸಂದರ್ಭಾನುಸಾರ ಹೇಗೆ ಗೊತ್ತಿಲ್ಲ ನನಗೆ. ಮತ್ತು ಅದನ್ನು ಸಂಸ್ಕರಣೆ ಮಾಡುವುದೇನೆಂದರೆ ಕೊಯ್ದ ದರ್ಬೆಯನ್ನು ಪೂರ್ವಾಭಿಮುಖವಾಗಿ ಅಂದರೆ ತುದಿ ಪೂರ್ವಕ್ಕಾಗಿ ಹರಡಬೇಕು, ತೆಳ್ಳಗೆ ಹರಡಿ ಒಣಗಿಸಬೇಕು. ಬಿಸಿಲಿಗೆ ಆಗಿದರೆ ಬಹಳ ಒಳ್ಳೆಯದಾಗ್ತದೆ. ಆ ನಂತರ ತೆಂಕು ಬಡಗಾಗಿ ಇಡಲೇಬಾರದು ಅಂತ ಹೇಳ್ತಿದ್ರು ಹಿರಿಯವರು, ಯಾಕೆ ಅಂತ ಗೊತ್ತಿರಲಿಲ್ಲ. ಒಂದು ದಿವಸ ಪುರೋಹಿತರಲ್ಲಿ ಏನೋ ಬಂದಿರುವಾಗ ಅವರಲ್ಲಿ ಕೇಳುವಾಗ ಹೇಳಿದ್ರು, ಈ ಹೋಮಕ್ಕೆಲ್ಲ ಸುತ್ತಲೂ ಇಡುವಾಗ ಅದು ಏನು ಮಾಡ್ತಾರೆ ಅಂತ ನಾನು ಕೇಳಿದ್ದಕ್ಕೆ ಅವರು ಹೇಳಿದ್ರು, ಅದಕ್ಕೆ ತುದಿ ಬಡಗು ದಿಕ್ಕಿಗೆ ಇಡ್ತಾರೆ, ತೆಂಕು ದಿಕ್ಕಿಗೆ ಕೊಡಿ ಇಡಲೇಬಾರದು. ಅದು ಒಂದು ಅಂತ್ಯಕ್ರಿಯೆ ಸಮಯಕ್ಕೆ ಹೋಗುವಂಥದ್ದು. ಆ ಸಂದರ್ಭ ದರ್ಬೆಯಲ್ಲಿ ಇರುವುದು ವಿಶೇಷ. ಅದು ಪೂರ್ವಾಭಿಮುಖವಾಗಿ ಇರಬೇಕು ತುದಿ ಅಥವಾ ಪಶ್ಚಿಮಾಭಿಮುಖ. ಆ ರೀತಿಯಾಗಿ ಹರಡಿ ಒಣಗಿಸಬೇಕು. ಒಂದು 4 ದಿವಸ ಹರಡಿದ ನಂತರ ಅದನ್ನು ಅಡಿ ಮೇಲೆ ಮಡಚಿ ಮತ್ತೆ ಪುನಃ ಒಣಗಿಸಬೇಕು. ಈಗ ಮಳೆ ಬರುವ ಸಂದರ್ಭ ಆದರೆ ಸಾಯಂಕಾಲ ಬಿಸಿಲು ಕಡಿಮೆ ಆಗುವಾಗ ತೆಗೆದು ಒಳಗೆ ಇಡಬೇಕು. ಆದರೂ ದಿವಸ ತೆಗೆಯುವುದು ಒಳ್ಳೆಯದು. ಅಂದರೆ ಹಿಮ ಬಿದ್ದ ಕೂಡಲೇ ಚಂಡಿ ಆಗ್ತದೆ, ಬಿಸಿಲು ತಾಗುವುದು ನೀರು ತಾಗುವುದು, ಅದಾದ ಕೂಡಲೇ ಕುಂಬಾರ. ಹಾಗೆ ವಾಪಸ್ ರಾತ್ರಿ ಅದಕ್ಕೆ ಮೈಂದು ಹಿಮ ತಾಗಬಾರ್ದು, ಅದಕ್ಕೋಸ್ಕರ ತೆಗೆದಿಡಬೇಕು, ಹಾಗೆ ಹರಡಬೇಕು. ಹಾಗೆ ರೀತಿ ಮಾಡಿ ಒಂದು 4 ದಿವಸ ಒಣಗಿಸಿದರೆ ಒಳ್ಳೆ ದರ್ಬೆಯಾಗಿ ಸಿಗ್ತದೆ. ಮತ್ತು ಅದನ್ನು ಸಂಸ್ಕರಣೆ ಮಾಡೋದು, ಅದನ್ನು ನಾನು ಮಾಡುವ ವಿಧಾನ ಎಲ್ಲರೂ ಹೇಗೆ ಮಾಡ್ತಾರೆ ಗೊತ್ತಿಲ್ಲ. ಒಂದೊಂದು ಮುಷ್ಟಿ ಕೈಯಲ್ಲಿ ಹಿಡಿದು ಅದರಲ್ಲಿ ತುದಿ ಇರುವುದನ್ನು ಹಿಡಿದು ಹಿಡಿದು ಪ್ರತ್ಯೇಕವಾಗಿ ಇಡುವುದು. ಆಗ ತುದಿ ಇಲ್ಲದ್ದು ಅಥವಾ ಅದರ ಬದಲಾಗಿ ಕೆಳಗಿಂದಲೇ ಇಟ್ಟುಕೊಂಡಾಗ ಸಣ್ಣ ಸಣ್ಣ ದರ್ಬೆಗಳನ್ನು ಪ್ರತ್ಯೇಕಿಸಿ ಇಟ್ಟು ಬಾಕಿ ಉಳಿದ ಸೆಟ್ ಹಾಗೆ ಇರುವಾಗ ಮಾಡ್ತೇನೆ. ಮತ್ತು ಒಣಗಿದಂಥ ಸಂಪೂರ್ಣ ಒಣಗಿದ ನಂತರ ಒಟ್ಟಾಗಿ ಹಿಡಿದು ಆ ತುದಿಯನ್ನೆಲ್ಲ ಒಂದೇ ಲೆಕ್ಕ ಸೆಟ್ಟು ಮಾಡಿ ಅದರಲ್ಲಿ ಮತ್ತೆ ದೊಡ್ಡದು ಸಣ್ಣದು ಇರ್ತದೆ. ಅದರಲ್ಲಿ ಸಣ್ಣದನ್ನು ಪ್ರತ್ಯೇಕಿಸಿ ಇಡ್ತೇನೆ. ಉದ್ದದ್ದು ದರ್ಬೆ ಒಂದು ಸೆಟ್ಟು, ಮಧ್ಯಮದ್ದು ಅದರಿಂದ ಮತ್ತೊಂದು. ಅದರಲ್ಲಿ ಸಣ್ಣ ದರ್ಬೆ ಇರುವುದು ಪವಿತ್ರ ಕಟ್ಟಲಿಕ್ಕೆ, ಕೂರ್ಚೆ ಕಟ್ಟಲಿಕ್ಕೆ ಉಪಯೋಗಿಸುವ ಹಾಗೆ ಸೆಟ್ ಮಾಡ್ತೇನೆ ನಾನು. ಎಲ್ಲರ ವಿಷಯದ ಗೊತ್ತಿಲ್ಲ.
ತುದಿ ಇಲ್ಲದೆ ಇರುವಂಥದ್ದು.
ತುದಿ ಇಲ್ಲದೆ ಇರುವುದನ್ನು ಹೆಚ್ಚಾಗಿ ಬಳ್ಳಿ ಮಾಡಲಿಕ್ಕೆ ಉಪಯೋಗಿಸ್ತೇನೆ. ದರ್ಬೆ ಬಳ್ಳಿ ಮನೆ ಒಕ್ಕಲಿಗೆ ಬೇಕು, ಬ್ರಹ್ಮಕಲಶಕ್ಕೆ ಬೇಕು, ಯಾವುದೇ ಬಳ್ಳಿ ಅಗತ್ಯ ಇರುವುದು. ಕೆಲವು ಕಟ್ಟೆಗಳಿಗೆ ಕಟ್ತಾರೆ, ಅಂಥದಕ್ಕೆಲ್ಲ ಇಷ್ಟು ಉದ್ದದ ಬಳ್ಳಿ ಬೇಕು ಅಂತ ಹೇಳ್ತಾರೆ. ಹಾಗೆ ನಾನು ಬಳ್ಳಿ ಮಾಡ್ತಾ ಇರ್ತೇನೆ. ಅದು ಸಾಧಾರಣ ಒಂದು ಅಂದಾಜಿಗೆ ಇಷ್ಟು ಅಂತ ಅಂದಾಜಿಗೆ ಅದು ನಿಲ್ಲಿಸುತ್ತೇನೆ. ಅದು ಎಲ್ಲ ಮನೆಗಳು ಒಂದೇ ರೀತಿ ಇರುವುದಿಲ್ಲ, ದೊಡ್ಡದು ಬೇಕಾಗ್ತದೆ, ಗಿಡ್ಡದು ಬೇಕಾಗ್ತದೆ. ಸಾಧಾರಣ ಒಂದು ಅಂದಾಜಿಗೆ ನಿಲ್ಲಿಸಿ ಅದನ್ನು ಮತ್ತೆ ಮೀಟರ್ ಅಳತೆ ಮಾಡೋದು. ನಾನು ಅಳತೆ ಮಾಡುವ ಕ್ರಮ ಅಂದರೆ ಈ ಕಿಟಕಿ ಈ ಕಿಟಕಿ ಎಷ್ಟು ದೂರ ಉಂಟು ಅಂತ ಲೆಕ್ಕ ಮೊದಲು ಅಳತೆ ಮಾಡೋದು. ಅಲ್ಲೊಂದು ಕೋಲು ಕಟ್ಟು, ಇಲ್ಲೊಂದು ಕೋಲು ಕಟ್ಟು, ಅದಕ್ಕೆ ಸುತ್ತಿ ಹಾಕಿ ಎಷ್ಟು ಸುತ್ತ ಆಯಿತು ಅಂತ ಆ ಲೆಕ್ಕ ಮಾಡಿ ಮೀಟರ್ ಅಳತೆಯಲ್ಲಿ ಕಟ್ತೇನೆ. ಆ ಮೀಟ್ರನ್ನು ಮತ್ತೆ ಗುಣಿಸಿ ಭಾಗಿಸಿ ಮಾಡೋದು. ಫೀಟ್ ಎಷ್ಟು ಅಂತ ಕಟ್ತೇನೆ. ಮೊದಲು ಪೋಲ್ ಅಳತೆಯಲ್ಲಿ ಕಟ್ತೀವಿ, ಈಗ ಯಾರು ಪೋಲ್ ಕೇಳುವುದಿಲ್ಲ, ಒಂದು ಮೀಟರ್ ಇಲ್ಲದ್ರೆ ಫೀಟ್ ಅಷ್ಟೇ. ಹಾಗೆ ಆ ರೀತಿಯಾಗಿ ಮಾಡಿ ಸುತ್ತಿ ಕಟ್ಟಿ ಈಗ ಮಾಡ್ತಾ ಇದ್ದೇನೆ.
ಈಗ ನೀವು ಹೇಳಿದ ರೀತಿಯ ಸಂಸ್ಕರಣೆ ಮಾಡಿದ್ರೆ ಅದರ ಆಯುಸ್ಸು ಎಷ್ಟು ಅಂತ ದರ್ಬೆ, ಒಣಗಿದ ದರ್ಬೆಯ ಆಯುಸ್ಸು?
ಒಣಗಿ ಸರಿ ಒಣಗಿದ ನಂತರ ಅದು ನಿಯಮಿತವಾಗಿ ಒಣಗಿದರೆ 2 ವರ್ಷ 3 ವರ್ಷ ಆದರೂ ಹಾಳಾಗುವುದಿಲ್ಲ. ಇಡುದು ಮಾತ್ರ ನಾವು ಪೇಪರಲ್ಲಿ ಸುತ್ತ ಇಡಬೇಕು, ಮತ್ತೆ ಅದರ ಹೊರಗಿಂದ ಪ್ಲಾಸ್ಟಿಕ್ ಕವರ್ ಹಾಕಿದರೆ ಒಳ್ಳೆಯದು, ಹಾಕದಿದ್ದರೂ ಪರವಾಗಿಲ್ಲ. ಮತ್ತು ಈ ಪೈಪುಗಳೆಲ್ಲ ಹಾಕಿರ್ತಾರೆ ಕೆಲವು ಜನ, ಅದು ಕುಂಬಾಗ್ತದೆ.
ಈ ನಮ್ಮ ಧಾರ್ಮಿಕದಲ್ಲಿ ಔಪಾಸನ ಹಂಡೆಗೆ ನಾವು ಇಡ್ತೇವಲ್ಲ,
ಔಪಾಸನ ಬಿದಿರದ್ದೇ ಆಗಬೇಕು, ಬಿದಿರಿನ ಅಂಡೆಯೇ ಆಗಬೇಕು.
ಅದನ್ನು ಹೇಗೆ ಅದರಲ್ಲಿ ಇರುವುದು ದರ್ಬೆ, ಅದನ್ನು ಹೇಗೆ ಬರೀ ಬಿದಿರಿನ ಹಂಡೆಯಲ್ಲಿ ಇಟ್ಟರೆ ಸಾಕಾ ಅಲ್ಲ ಬೇರೆ ಏನಾದ್ರು?
ಹೌದು, ದರ್ಬೆ. ಸಾಕು, ಬಿದಿರಿನ ಅಂಡೆಯಲ್ಲಿ ಇಟ್ಟರೆ ಸಾಕಾಗ್ತದೆ. ಬೇರಿನ ಅಂಡೆ ಆದರೆ ಅದು ನಮ್ಮ ಎಂಥ ಬೆಳೆಯುವಂಥದ್ದು, ಅದು ತೇವಾಂಶ ಅನ್ನೋದು ಹೀರುವ ಶಕ್ತಿ ಉಂಟು ಅದಕ್ಕೆ. ಅದರ ಬದಲಾಗಿ ಕೆಲವು ಜನರೆಲ್ಲ PVC ಪೇಪರ್ನೆಲ್ಲ ಹಾಕಿ ಅದರಲ್ಲಿ ಇಟ್ಟು ನೋಡಿದವರು ಎಷ್ಟು ಮಂದಿ ಅದು ಕುಂಬಾಗ್ತದೆ ಕುಂಬಾಗ್ತಾ ಇರ್ತಾರೆ. ಕಾರಣ ಅಂದರೆ ಅದರಲ್ಲಿ ಉಂಟಾದಂಥ ತೇವವನ್ನು ಇರುವುದಿಲ್ಲ, ಅದರಿಂದ ಹಾಕಬಹುದು. ನಾವು ಎಷ್ಟೇ ಒಣಗಿಸಲಿ ಅದರಲ್ಲಿ ಸ್ವಭಾವತಃ ಒಂದು ತೇವ ಇದ್ದೇ ಇರ್ತದೆ. ತರಕಾರಿ ಬೀಜಗಳನ್ನು ನಾವು ಪ್ಲಾಸ್ಟಿಕ್ ಅರಡಿಯಲ್ಲಿ ಹಾಕಿದರೆ ಅದು ಕುಂಬಾಗ್ತದೆ, ಎಲ್ಲ ಬೀಜಗಳು ಮೊಳೆಯುವುದಿಲ್ಲ. ಅದರ ಬದಲಿಗೆ ಪೇಪರ್ನಲ್ಲಿ ಕಟ್ಟಿಟ್ಟರೆ ಅದು ಅದರ ಅವಧಿಯ ಸಮಯದಲ್ಲಿ ಯಾವಾಗ ಹಾಕಿದರೂ ಮೊಳಕೆ ಬರ್ತದೆ. ಈ ರೀತಿ ಅದರ ಸಂಸ್ಕರಣೆ ಉಂಟು. ಒಂದು 125ರಿಂದ 130 ದರ್ಬೆ ಇಟ್ಟು ಕಟ್ಟುತ್ತೇನೆ.
ದರ್ಬೆಗೆ ಒಳ್ಳೆ ಪಾವಿತ್ರ್ಯತೆ ಉಂಟಲ್ಲ, ಹಾಗಿರುವಾಗ ಅದು ಈಗ ಮನೆಯಲ್ಲಿ ಹಾಳಾಯಿತು, ತೆಗೆದಿಟ್ಟರೆ ಹಾಳಾಯಿತು ಅಂತ ಅದನ್ನೇನು ಮಾಡಿರೋದು ಅಂತ.
ಎಲ್ಲಿ ಕೊಂಡು ಇಟ್ಟದ್ದು ಹಾಳಾಗಿದೆ.
ಹಾಳಾದರೆ ಅದನ್ನು
ಹಾಳಾದರೆ ಅದರ ವಿಲೇವಾರಿ ಹೇಗೆ ಮಾಡುವುದು?
ಏನ್ ಮಾಡ್ಬೇಕು?
ತೆಗೆದು ಒಂದು
ಹಾಂ, ಅದೇ ಕೇಳಿದ್ದು.
ಅನುಭವ ಇರುವವರು ನಮ್ಮ ಶಿವಣ್ಣ ಅವರ ಮನೆಯಲ್ಲೇ ದರ್ಬೆಯ ಕೃಷಿ ಮಾಡ್ತಾ ಇದ್ದಾರೆ. ಹಾಗೆ ಆಸಕ್ತರಿಗೆ ದರ್ಬೆಯ ಕೃಷಿಯ ಬಗ್ಗೆ ಒಂದಷ್ಟು
ನಾವು ನಡುವಂತ ಜಾಗೆಯನ್ನು ಚೆನ್ನಾಗಿ ಹೊತ್ತಿಸಿ, ಹೊತ್ತಿಸಿದ ಜಾಗೆಯಲ್ಲಿ ನಟ್ಟರೆ ಮಾತ್ರ ಈ ದರ್ಬೆಯು ವಿಶಾಲವಾಗಿ ಹಬ್ಬಿಕೊಂಡು ಹೋಗ್ತದೆ. ನಾವು ಒಂದು ಸೆಂಟರ್ನಲ್ಲಿ ನೆಟ್ಟು ಬಿಟ್ಟರೆ ಅಲ್ಲಿಂದ ವಿಸ್ತಾರವಾಗಿ ಹಬ್ಬಿ ಹೋಗ್ತದೆ. ಇದು ಹೊತ್ತದ ಜಾಗೆಯಲ್ಲಿ ನಾವು ನೆಟ್ಟರೆ ಅದೇನಾಗ್ತದೆ ಅಂತ ಬಾಕಿ ಕಾಡು ಹುಲ್ಲುಗಳು ಬಂದು ಇದನ್ನು ಬೆಳೀಲಿಕ್ಕೆ ಬಿಡುವುದಿಲ್ಲ. ಈ ಹೊತ್ತಿಸಿದ ಜಾಗೆಯಲ್ಲಿ ಅದು ಎಷ್ಟು ವರ್ಷ ಆದರೂ ಅದಕ್ಕೆ ಅಳಿಯಿಲ್ಲ. ನಮ್ಮದೀಗ ಒಂದು 15, 20, 25 ವರ್ಷದ ಅಲ್ಲಿ ನಮ್ಮ ಒಂದೇ ಕಡೆಯಲ್ಲಿ ಉಂಟು. ಇಂದಿನವರೆಗೆ ಅದಕ್ಕೆ ಏನು ತೊಂದರೆ ಬರಲಿಲ್ಲ. ನಾವು ವರ್ಷಕ್ಕೆ ಒಮ್ಮೆ ಮೇ ತಿಂಗಳಿನಲ್ಲಿ ಅದನ್ನು ಈ ಒಣಗಿದ ಮೇ ತಿಂಗಳಿನಲ್ಲಿ ಬಾಡಿ ಒಣಗಿಕೊಂಡಿರ್ತದೆ. ಆ ಟೈಮಲ್ಲಿ ಒಂದು ಸೈಡಿಂದ ಅದಕ್ಕೆ ಬೆಂಕಿ ಕೊಟ್ಟಿತ್ತು ಅಂತ ಹೇಳಿ ಆದರೆ ಅದು ಫುಲ್ ಹೊತ್ತಿ ಪೂರ್ತಿ ಭಸ್ಮ ಆಗ್ತದೆ. ಆದ್ರೆ ಮತ್ತೆ ಒಂದು ವಾರದೊಳಗೆ ಮಳೆ ಬಂದ ಕೂಡಲೇ ಅದು ಒಳ್ಳೆ ಚೆನ್ನಾಗಿ ಚಿಗುರಿ ಬರ್ತದೆ.
ಬೆಂಕಿ ಹಾಕುದು ಒಳ್ಳೇದು.
ಬೆಂಕಿ ಹಾಕ್ಬೇಕು. ಬೆಂಕಿ ಹಾಕಿದ್ರೆ ಮಾತ್ರ ಅದು. ಈಗ ನಾವು 2 ವರ್ಷದಿಂದ ಅಲ್ಲಿ ಅಡಿಕೆ ಸಸಿ ನೆಟ್ಟ ಕಾರಣ ನಮಗೆ ಅದಕ್ಕೆ ಬೆಂಕಿ ಕೊಡ್ಲಿಕ್ಕೆ ಆಗುದಿಲ್ಲ. ಹಾಗಾದ್ರೆ ಈ ವರ್ಷದಲ್ಲಿ ಹುಲ್ಲು ಬಂದಿದೆ, ಹೊರಗಿನ ಹುಲ್ಲುಗಳು ಎಕ್ಸ್ಟ್ರಾ ಹುಲ್ಲು ಬಂದಿದೆ. ಹಾಗೆ ಸ್ವಲ್ಪ ಒಂದು ಸಮಸ್ಯೆ ಆಗಿದೆ. ಇಲ್ಲದ್ರೆ ಅದರಲ್ಲಿ ಎಡೆಯಲ್ಲಿ ಹುಲ್ಲು ಬರುವುದೇ ಇಲ್ಲ. ನಾವು ವರ್ಷಂ ಪ್ರತಿ ಮೇ ತಿಂಗಳಿನಲ್ಲಿ ಅದಕ್ಕೆ ಬೆಂಕಿ ಕೊಟ್ಟಿದ್ದು ಅಂತ ಹೇಳಿ ಅದಕ್ಕೆ ಹುಲ್ಲು ಬರುವುದಿಲ್ಲ, ಕಳೆ ಕೀಟನಾಶಕಗಳು ಯಾವುದು ಬರುವುದಿಲ್ಲ. ಒಳ್ಳೆ ಚೆನ್ನಾಗಿ ಬೆಳೆದು ಅದಕ್ಕೆ ಸಮೃದ್ಧಿಯಾಗಿ ಅದಕ್ಕೆ ಈಟ ಅದರಲ್ಲೇ ಸಿಗ್ತದೆ. ಈ ಹೊತ್ತಿಸಿದ ಬೂದಿ ಅದಕ್ಕೆ ಈಟಾಗ್ತದೆ, ಅದು ಒಳ್ಳೆ ಚೆನ್ನಾಗಿ ಬರ್ತದೆ. ಹಾಗೆ ಒಂದು 25 ವರ್ಷದ ನಮ್ಮ ಅನುಭವ ಉಂಟು ನಮ್ಮ ಗದ್ದೆಯಲ್ಲಿ ನಮಗೆ. ಅದಕ್ಕೆ ಮೇನ್ ಆಗಿ ಅದಕ್ಕೆ ಮೇ ತಿಂಗಳಿನಲ್ಲಿ ಅದಕ್ಕೆ ಬೆಂಕಿ ಹಾಕುವುದೇ ಅದಕ್ಕೆ ಮದ್ದು. ನಾವು ಮತ್ತೆ ಕೆರೆಸಿ ಅದನ್ನು ಬೇಡದ ವೇಸ್ಟ್ ಅನ್ನು ಅಲ್ಲಿ ಹಾಕಿ ಅಲ್ಲಿಗೆ ಬೆಂಕಿ ಕೊಡುದು.
ನೀವು ಬೇರೆ ಏನಾದ್ರು ಗೊಬ್ಬರ ಏನಾದ್ರು ಕೊಡ್ತೀರಾ?
ಬೇರೆ ಏನು ಇಷ್ಟವರೆಗೆ ಕೊಡ್ಲಿಲ್ಲ ಅದಕ್ಕೆ, ಯಾವುದೇ ಗೊಬ್ಬರಗಳನ್ನು ಅದಕ್ಕೆ ಕೊಡ್ಲಿಲ್ಲ.
ನೀರಾವರಿ?
ನೀರಾವರಿ ಅಗತ್ಯವೇ ಇಲ್ಲ. ಈಗ ಹೆರಸಿ ತೆಗೆದು ಆಗ್ಬೇಕಿತ್ತು. ಈ ವರ್ಷ ಮಳೆ ಜಾಸ್ತಿ ಆದ ಕಾರಣ ನಮಗೆ ಹೆರಸಿ ತೆಗೆದು ನವೆಂಬರ್ನಲ್ಲಿ ನಾವು ತೆಗೆದ್ರೆ ಡಿಸೆಂಬರ್ ಜನವರಿಯಲ್ಲಿ ವಾಪಸ್ ಎರಡನೇ ಇಳುವರಿ ತೆಗೀಲಿಕ್ಕೆ ಆಗ್ತದೆ. ವರ್ಷದಲ್ಲಿ 2 ಸಲ ನಾವು ತೆಗೀತೇವೆ. ನಾವು ಒಂದು ಅಕ್ಟೋಬರ್ ನವೆಂಬರಲ್ಲಿ, ಮತ್ತೊಂದು ಜನವರಿ, ಡಿಸೆಂಬರ್ ಲಾಸ್ಟ್ ಜನವರಿ ಅಕೇರಿ ಒಳಗೆ ಮತ್ತೊಂದು ಸಲ, 2 ಸಲ ನಾವು ವರ್ಷದಲ್ಲಿ ತೆಗೆದುಕೊಂಡಿದ್ದೇವೆ.
ಪ್ರಾತಃ ಕಾಲದಲ್ಲಿ ಬಂದು ಈ ದರ್ಬೆಯನ್ನು ಹೆರೆಯುವಂತಹ ಈ ಕೆಲಸಕ್ಕೆ ಕೈ ಜೋಡಿಸಿದ ಎಲ್ಲ ಶಿವಕಿಂಕರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ಹೆರಸಿ ಇಟ್ಟು ಒಣಗಿಸಿದಂತಹ ದರ್ಬೆ ಇದನ್ನು ನಾವಿನ್ನು ಶುದ್ಧೀಕರಣ ಮಾಡೋದು. ಇದರ ಹಿಂದಿಯಿಂದ ಹೀಗೆ ಎಳೆದ್ರೆ, ಹೀಗೆ ಇದನ್ನು ಹೀಗೆ ತೆಗೆದರೆ, ಇದು ತೆಗೆದು ಇದರಲ್ಲಿ ಹುಲ್ಲೆಲ್ಲ ಬರುವುದಿಲ್ಲ, ಇದರ ಕೊಡಿ ಕಟ್ಟಾಗುವುದು ಇಲ್ಲ. ಇದರ ಕೊಡಿ ಕಟ್ಟಾಗಬಾರದು. ದರ್ಬೆಯ ತಲೆ ನಮಗೆ ಬೇಕು, ಉಪಯೋಗಕ್ಕೆ ಬೇಕಾಗುವುದು ತಲೆ. ತಲೆ ಇಲ್ಲದ ನಮಗೆ ಪ್ರಯೋಜನ ಇಲ್ಲ. ಬಳ್ಳಿ ಮಾಡ್ಲಿಕ್ಕೆ ಆಗ್ಬೋದು ಅಷ್ಟೇ ಹೊರತು ಕಾರ್ಯಕ್ರಮಕ್ಕೆ ಆಗುದಿಲ್ಲ. ಪೂಜಾ ವೇದಿಯ
ಸೊ ಇದರಲ್ಲಿ ಬೇರೆ ಏನಾದರೂ ಇದ್ದಿದ್ರೆ ಅದನ್ನು ತೆಗಿಬೇಕು.
ಹೌದು ಹೌದು.
ಕಲಬೆರಕೆಯನ್ನು ನಿವಾರಣೆ.
ಕಲಬೆರಕೆಯನ್ನು ತೆಗೆದು ಕ್ಲೀನ್ ಮಾಡಬೇಕು.
Clean
clean ಮಾಡಿ ಈ ಹಂತದಲ್ಲಿ ಇಡ್ಬೇಕು.
ಓ, ಇದು ಫಿನಿಶ್ಡ್ ಅಂತ.
ಇದು ಫಿನಿಶ್ ಆದ್ದು. ಇನ್ನು ಇದರಿಂದ ಫಿನಿಶ್ ಮಾಡ್ಲಿಕ್ಕೆ ಉಂಟು. ಇದರಿಂದ ಇನ್ನು ಫಿನಿಶ್ ಮಾಡ್ಲಿಕ್ಕೆ ಉಂಟು. ಇದರಿಂದ ಈ ಕೊಡಿ ಇರುವಂತಹ ದರ್ಬೆ ಮಾತ್ರ ನಮ್ಮ ಪೂಜಾ ವಿಧಿವಿಧಾನಗಳಿಗೆ ತೆಗೆಯುವಂಥದ್ದು. ಹೀಗೆ ಇದರಲ್ಲಿ ತಿರಿ ಉಂಟು, ಇದರ ತಲೆ ಉಂಟು. ಹೀಗೆ ಮಾಡಿ ಇದರ ತಲೆ ಇದ್ದದನ್ನು ಮಾತ್ರ ತೆಗೆಯುವಂಥದ್ದು. ಬಾಕಿದ್ದದ್ದು ನಮಗೆ ಪೂಜೆಗೆ ಆಗೋದು. ಬಳ್ಳಿ ಮಾಡ್ಬೋದು.
ಹೌದು ಹೌದು.
ದೇವಸ್ಥಾನಗಳಿಗೆ, ಮನೆಗಳಿಗೆ, ಬ್ರಹ್ಮ ಇದು ಮನೆ ಒಕ್ಕಲಿಗೆಲ್ಲ ಮನೆಗಳಿಗೆ ಸುತ್ತು ಕಟ್ಟಲಿಕ್ಕೆ ಇರುವಂತಹ ಬಳ್ಳಿ.
ಓ, ಇದು ವೇಸ್ಟ್ ಅಲ್ಲ?
ಅದು ವೇಸ್ಟ್.
ವೇಸ್ಟ್.